ನಮಸ್ತೆ, Kalpatharu ಸೆಷನ್ನ ಹೊಸ ಸಂಚಿಕೆಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಇಂಟ್ರೆಸ್ಟಿಂಗ್ ಆದಂತಹ ಟಾಪಿಕ್ ಕವರ್ ಮಾಡೋಣ. Old you versus new you competition ಮಾಡೋಣ. ಯಾರ ಜೊತೆ? ನಮ್ಮ ಜೊತೆಗೆ ನಾವು ಕಾಂಪಿಟೇಷನ್. ನಮ್ಮ ಹಳೆಯ ಆವೃತ್ತಿ ಮತ್ತು ಹೊಸ ಆವೃತ್ತಿ, ಇದೆರಡರ ನಡುವೆ ಕಾಂಪಿಟೇಷನ್. ಅಫ್ಕೋರ್ಸ್ ಹೊಸ ಯು ಹಳೆ ಯುವನ್ನ ಸೋಲಿಸ್ಬೇಕು. ನಮ್ಮ ಹಳೆಯ ವ್ಯಕ್ತಿತ್ವ ಕಂಪೇರ್ ಮಾಡಿದ್ರೆ ಹೊಸ ವ್ಯಕ್ತಿತ್ವ ಚೆನ್ನಾಗಿರ್ಬೇಕು. ನಮ್ಮಲ್ಲಿ ಹೆಚ್ಚು ಸಮೃದ್ಧತೆ ಇರಬೇಕು, ಹೆಚ್ಚು ಶಾಂತಿ ಇರಬೇಕು, ಪ್ರೀತಿ ಇರಬೇಕು, ಸಮಾಧಾನ ಇರಬೇಕು. ನಮ್ಮ ಪ್ರಯತ್ನ ಪ್ರತಿದಿನ ಒಂದು ಪರ್ಸೆಂಟ್ ಉತ್ತಮ ಆಗೋದನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡು ಈ ಅಭ್ಯಾಸವನ್ನ ಮಾಡೋಣ. ಸೊ ಈ ಅಭ್ಯಾಸಕ್ಕೆ ಅನುಕೂಲ ಆಗೋ ತರ ಆ ಒಂದು ಕೆಲವು ವಿಚಾರಗಳನ್ನ ಈಗ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ಸೆಷನ್ನ ಕೊನೆಯಲ್ಲಿ ಇವತ್ತು start, continue, stop S C S task ಅನ್ನ ಹೋಮ್ವರ್ಕ್ ತರ ಮಾಡೋದಿರುತ್ತೆ. ಅದನ್ನ ಮಾಡೋದಕ್ಕೆ ಮುಂಚೆ ಈ ಟಾಪಿಕ್ಸ್ ಗಳನ್ನ ಅರ್ಥ ಮಾಡು. ಓಲ್ಡ್ you ಅಥವಾ ನನ್ನ ಹಳೆಯ ಆವೃತ್ತಿ, ಓಲ್ಡ್ ವರ್ಷನ್ ಆಫ್ ಮೀ ಅನ್ನೋದನ್ನ ನಾವು ತಿಳ್ಕೊಳ್ಳೋದಕ್ಕೆ we can use these things. For example, as an example ನಾನು ಹೇಳ್ತಾ ಇರುವಂಥದ್ದು, ನನ್ನ ಲೈಫಲ್ಲಿ ಈ ಹಿಂದೆ ಆದಂತಹ ಕೆಲವೊಂದು ಘಟನೆ probably some are very empowering, ಅಂದ್ರೆ ತುಂಬಾ ಹೈ ಎನರ್ಜಿ, ಹೈ ಡೋಸ್ ನಮಗೆ ಬ್ರೈನಿಗೆ ಕೊಟ್ಟಿರುವಂಥದ್ದು. ನನ್ನ ಲೈಫಲ್ಲಿ ಇದು ಆಗಿದೆ, ನಾನು ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಿದೆ ಅನ್ನೋದನ್ನ ಕೂಡ ನಾವು ನೆನ್ಪು ಮಾಡ್ಕೊಳ್ಳೋದು ತುಂಬಾ ಮುಖ್ಯ. This will be the foundation for the next view. ಮುಂದಿನ ಜೀವನಕ್ಕೆ ಇದು ಫೌಂಡೇಶನ್ ತರ ಕೆಲಸ ಮಾಡುತ್ತೆ. There may be some empowering places that you visited. ಕೆಲವೊಂದು ಜಾಗಗಳನ್ನು ನೀವು ವಿಸಿಟ್ ಮಾಡಿರ್ಬೋದು, ಆ ನೆನಪು ನಿಮ್ಮ ಮೈಂಡ್ ಅಲ್ಲಿ ತುಂಬಾ ಫ್ರೆಶ್ ಆಗಿರ್ಬೋದು. Take those. And also probably some empowering people, ಕೆಲವೊಂದು ಜನರ ಹತ್ರ ನೀವು ಮಾತಾಡಿರುವಂಥದ್ದು, ಅವರ ಜೊತೆ ನೀವು ಕಳೆದಂತಹ ಕ್ಷಣಗಳು, ಅವುಗಳನ್ನ ಕೂಡ ತಗೊಳ್ಳಿ. So all those will become the inputs for future, because ನಮ್ಮ ಲೈಫಲ್ಲಿ ಮುಂದಿನ ಮುಂದೆ ಕೂಡ ನಾವು ಎಂಪವರಿಂಗ್ ಆದಂತಹ ಅಥವಾ ನಮ್ಗೆ ಶಕ್ತಿ ಕೊಡುವಂತಹ ಬೇರೆ ಬೇರೆ ಘಟನೆಗಳನ್ನ ನಾವು ಸೃಷ್ಟಿ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಇನ್ನ ಸಾಕಷ್ಟು ಪ್ಲೇಸಸ್ ಗಳನ್ನ ನೋಡೋದು ಮುಖ್ಯ. ಅಲ್ಲಿ ನಮ್ಗೆ ತುಂಬಾ ಶಕ್ತಿಯುತವಾದಂತಹ ಅನುಭವಗಳಾಗೋದು ಮುಖ್ಯ. ಹಾಗೇನೆ ಬೇರೆ ಬೇರೆ ವ್ಯಕ್ತಿಗಳು, ತುಂಬಾ ಪ್ರತಿಭಾವಂತರು, ಸೆಲೆಬ್ರಿಟೀಸ್ಗಳು. ಆರ್ ಸೆಲೆಬ್ರಿಟೀಸ್ ಯಾರಾಗ್ತಾರೆ? People who have a special talent. ಒಬ್ಬ ವ್ಯಕ್ತಿ ಹತ್ರ ಏನೋ ಒಂದು ವಿಶೇಷತೆ ಇದ್ದಾಗ ಮಾತ್ರ ಆ ವ್ಯಕ್ತಿಯ ಜೊತೆಗೆ ಇನ್ನು ಸಾಕಷ್ಟು ಜನ ಅವರನ್ನ ಫಾಲೋ ಮಾಡ್ಲಿಕ್ಕೆ ಹೊರಡ್ತಾರೆ. Otherwise simply out of a blue sudden ಆಗಿ ಯಾರೋ ಒಬ್ಬ ಸೆಲೆಬ್ರಿಟಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವರು ಸ್ಟಾರ್ ಕಿಡ್ಸ್ ಅಂತ ಕರೀತಾರೆ ನೋಡಿ, ಸ್ಟಾರ್ ಗಳ ಮಕ್ಕಳು ಮೋಸ್ಟ್ಲಿ ಮೇ ಬಿ ಒಂದು ಏಯ್ಟಿ ನೈಂಟಿ ಪರ್ಸೆಂಟ್ ಅವ್ರು ಕೂಡ ಫೇಮಸ್ ಆಗ್ತಾರೆ. ಪ್ರಾಬಬ್ಲಿ ಯಾಕೆ? Because they are born in that family. ಆ ಫ್ಯಾಮಿಲಿಯಲ್ಲಿ ಅದೇ ಅಪ್ಪ ಅಮ್ಮನ ಚೂಸ್ ಮಾಡ್ಕೊಂಡು ಬಂದಿರ್ತಾರೆ. So the success probably for them, the celebrity status for them, ಅವರಿಗೆ ಅದು ನ್ಯಾಚುರಲ್ ಆಗಿ ಬಂದಿರುತ್ತೆ, ಬೈ ಬರ್ತ್ ಬಂದಿರುತ್ತೆ. Some others they do not have any father, ಅವರಿಗೆ ನೋಡ್ಕೊಳ್ಳೋದಕ್ಕೆ ಯಾರು ಬೆಂಬಲ ಕೊಡ್ಲಿಕ್ಕೆ ಇರೋದಿಲ್ಲ, ಪ್ಯೂರ್ ಆಗಿ ಅವರ ಟ್ಯಾಲೆಂಟ್ ಇಂದ ಮುಂದೆ ಬರ್ತಾರೆ. So all these people we want to meet ಅಂತ ವ್ಯಕ್ತಿಗಳನ್ನ ಕೂಡ ನಾವು ಮುಂದೆ ಮೀಟ್ ಮಾಡ್ಬೇಕಾದೆ. So to understand a new you, empowering ಐಡಿಯಾಸ್ಗಳು ಬೇಕಾಗುತ್ತೆ. ಅಂದ್ರೆ ನಮ್ಮ ಲೈಫ್ ಅನ್ನ ಚೇಂಜ್ ಮಾಡುವಂತಹ ಅದ್ಭುತ ಐಡಿಯಾಸ್ ಗಳನ್ನ ನಾವು ಬರ್ಕೊಳ್ಬೇಕಾಗುತ್ತೆ. Also we want to create some new experience. ನಮ್ಮ ಲೈಫಲ್ಲಿ ಹೊಸ ಅನುಭವಗಳನ್ನು ಕೂಡ ನಾವು ಸೃಷ್ಟಿ ಮಾಡ್ಬೇಕಾಗುತ್ತೆ. ನಮ್ಮ ವ್ಯಕ್ತಿತ್ವವನ್ನು ನಾವು ಬದಲಾಯಿಸಿಕೊಳ್ಬೇಕಾಗುತ್ತೆ. ವ್ಯಕ್ತಿತ್ವ ರೂಪುಗೊಳ್ಳುವಂಥದ್ದು ನಮ್ಮ ಹ್ಯಾಬಿಟ್ಸ್ ಗಳ ಮೇಲೆ ಅಥವಾ ನಮ್ಮ ಅಭ್ಯಾಸಗಳು. ಪ್ರತಿದಿನ ನಮ್ಮ ಇಪ್ಪತ್ನಾಲ್ಕು ಗಂಟೆಯನ್ನ ನಾವು ಹೇಗೆ ಬಳಸ್ಕೊಳ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಹೊಂದಿಕೊಂಡು ನಮ್ಮ ಜೀವನ ನಿರ್ಧಾರ ಆಗತ್ತೆ. ಸೊ ಈ ಎಲ್ಲ ವಿಷಯಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ಇವತ್ತಿನ ಈ ಟಾಸ್ಕ್ಗೆ ನಿಮ್ಮ ಈ ಹಿಂದೆ ನಡೆದಂತಹ ಎಲ್ಲ ರೀತಿಯ ಘಟನೆಗಳು, ಅನುಭವಗಳು, ವ್ಯಕ್ತಿಗಳು, ಪ್ಲೇಸಸ್ಸು, ಜಾಗಗಳು, ಹಾಗೇನೆ ಹೊಸ ಸ್ಕಿಲ್ಸ್ ನೀವು ನಿಮ್ಮ ಲೈಫಲ್ಲಿ ಸೇರಿಸ್ಕೊಳ್ಬೇಕು ಅಂತ ಅನ್ಕೊಂಡಿರುವಂಥದ್ದು. ಸ್ಕಿಲ್ಸ್ ಅಂದ್ರೆ ಕೌಶಲ್ಯಗಳು, ಮಾತಾಡುವಂತ ಕೆಪಾಸಿಟಿ, ಸ್ಟೋರಿ ಹೇಳುವಂತ ಕೆಪಾಸಿಟಿ, ವಿಡಿಯೋ ಮಾಡುವಂತ ಕೆಪಾಸಿಟಿ, Healing ಮಾಡುವಂಥದ್ದು ಒಂದು ಸ್ಕಿಲ್ಲು. ಇನ್ನೇನಿದೆ, ಸೋ ಮೆನಿ ಥಿಂಗ್ಸ್, ಕೋಚಿಂಗ್ ಮಾಡುವಂಥದ್ದು, ಕುಕ್ಕಿಂಗ್ ಮಾಡೋದು, ಡ್ರೈವಿಂಗ್ ಮಾಡೋದು, ಸೈಕ್ಲಿಂಗ್ ಮಾಡೋದು, all these are skills. So what skills do you want to take it forward? ಯಾವ್ದನ್ನ ನೀವು ಕಲಿಬೇಕು, ಯಾವ್ದನ್ನ ಈ ಜಗತ್ತಿಗೆ ತೋರಿಸ್ಬೇಕು, ಯಾವ್ದನ್ನ ನಿಮ್ಮ ಲೈಫಲ್ಲಿ ಅದನ್ನ ಅಡಾಪ್ಟ್ ಮಾಡ್ಕೊಳ್ಬೇಕು. So the idea is to compare an old you and a new you. ನಾವು ಕೆಲವೊಂದು ವಿಚಾರಗಳನ್ನ ಬಹುಶಃ Continue ಮಾಡ್ಬೇಕು. ಅಂದ್ರೆ ಇವಾಗ ಏನ್ ಮಾಡ್ತಾ ಇದೀವೋ, ಫಾರ್ ಎಕ್ಸಾಂಪಲ್ ಉದಾಹರಣೆಗೆ ನೀವು ಪ್ರತಿದಿನ ಧ್ಯಾನ ಮಾಡ್ತಾ ಇದ್ದೀರಿ ಇವಾಗ ಅಂತ ಅನ್ಕೊಳ್ಳಿ.
ಅದು ನಮ್ಮ ಹೊಸ ಯು, ಹೊಸ ಹ್ಯಾಬಿಟ್ಸ್ ಫಾರ್ಮ್ ಆಗಿ ಹೊಸ ಐಡಿಯಾಸ್ಗಳಿಗೆ ಹೊಂದಿಕೊಂಡ ಹಾಗೆ ಇದೆ ಅಂತ ಆದ್ರೆ ಅದನ್ನು ನೀವು Continue ಮಾಡ್ಬೇಕು, ಮುಂದುವರಿಸ್ಬೇಕು. ಅಥವಾ ಧ್ಯಾನ ಮಾಡ್ತಾ ಇದ್ದೀರಿ, ಮೇ ಬಿ ಒಂದು ಹತ್ತು ನಿಮಿಷ ಮಾಡ್ತಾ ಇದ್ದೀರಿ, ಅದು ಸಾಲ್ತಿಲ್ಲ, ಅದನ್ನ ಜಾಸ್ತಿ ಮಾಡ್ಬೇಕು ಅಂತಂದ್ರೆ the target ನಿಮ್ ವಯಸ್ಸು ಎಷ್ಟಿದೆಯೋ ಅಷ್ಟು ನಿಮಿಷ ಮಾಡ್ಬೇಕು. ಸೊ ನಿಮ್ಗೆ ನಲ್ವತ್ತು ವರ್ಷ ಅಂತಂದ್ರೆ ನಲ್ವತ್ತು ನಿಮಿಷ ಧ್ಯಾನದ ಸ್ಥಿತಿಯಲ್ಲಿ ಇರಬೇಕು, ಆಲ್ಫಾ ಸ್ಟೇಟ್ ಅಲ್ಲಿ ನಾವು ಇರ್ಬೇಕು ಪ್ರತಿದಿನ. That is our target. ಹತ್ತು ನಿಮಿಷ ಮಾಡ್ತಾ ಇದ್ದೀರಿ, that is our old you. New you ನಲ್ವತ್ತು ನಿಮಿಷ ಮೆಡಿಟೇಷನ್ ಮಾಡ್ತಾರೆ. Old you probably only walking ಮಾಡ್ತಾರೆ. The new you ಸೂರ್ಯ ನಮಸ್ಕಾರನೂ ಮಾಡ್ತಾರೆ. And old you probably you are not reading anything, ಪುಸ್ತಕ ಓದ್ತಾ ಇಲ್ಲ. ಆದ್ರೆ ನ್ಯೂ you ಪುಸ್ತಕಗಳನ್ನು ಓದುವಂತಹ ಅಭ್ಯಾಸವನ್ನು ಸೃಷ್ಟಿ ಮಾಡ್ಬೇಕು. This is a skill that you need to develop. ಅದನ್ನ ಪ್ರಾರಂಭ ಮಾಡ್ಬೇಕು. So this is something to start, ಹೊಸದಾಗಿ Start ಮಾಡೋದು. ಕೆಲವೊಂದು ವಿಚಾರ Continue ಮಾಡೋದು, ಕೆಲವೊಂದು ವಿಚಾರ Start ಮಾಡೋದು, ಇನ್ನ ಒಂದು ಇಂಪಾರ್ಟೆಂಟು ಕೆಲವೊಂದು ವಿಷಯಗಳನ್ನ Stop ಮಾಡೋದು. So we start something, we continue something and we stop something. Stop ಮಾಡೋದಕ್ಕೆ ಏನೇನು Stop ಮಾಡಬೇಕು? We stop gossiping, we stop ಅಂದ್ರೆ ಬೇರೆಯವ್ರ ಬಗ್ಗೆ ಸುಮ್ಮನೆ ಮಾತಾಡೋದು, ಪ್ರಾಬಬ್ಲಿ ಅವಶ್ಯಕತೆ ಇಲ್ಲದೆ ಇರುವಂತಹ ಟಿವಿ ಸೀರಿಯಲ್ಗಳನ್ನ ನೋಡೋದು ನಿಲ್ಸೋದು, ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ನಲ್ಲಿ ಸ್ಕ್ರೋಲಿಂಗ್ ನಿಲ್ಸೋದು, ಲೇಟ್ ನೈಟ್ ಅಲ್ಲಿ ಮೊಬೈಲ್ ಸ್ಕ್ರೀನ್ ನೋಡೋದು, ಬ್ಲೂ ಲೈಟ್ ಅಲ್ಲಿ ಇರೋದು, ಲ್ಯಾಪ್ಟಾಪ್ ನೋಡೋದು, ಟಿವಿ ನೋಡೋದು, ನ್ಯೂಸ್ ನೋಡೋದು, ಪಾಲಿಟಿಕ್ಸ್ ಸಿಕ್ಕಾಪಟ್ಟೆ ಫಾಲೋ ಮಾಡೋದು. Because we do not want to waste our energy. ನಮ್ಮ ಎನರ್ಜಿಯನ್ನು ನಾವು ವೇಸ್ಟ್ ಮಾಡ್ಲಿಕ್ಕೆ ನಾವು ನಮ್ಮ ಗಮನವನ್ನ ಕೊಡಬಾರ್ದು. We don't think more on negative side. ನಮ್ಮ ಲೈಫಲ್ಲಿ ಏನ್ ಪ್ರಾಬ್ಲಮ್ ಇದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದಲ್ಲ, ಬಟ್ we think positive. ಈ ವಿಚಾರ ನಿಮ್ಗೆ ಗೊತ್ತಿದೆ. ಸೊ ನಾವು the focus is to change our mindset to create a new you. ನಿಮ್ಮ ಹೊಸ ವ್ಯಕ್ತಿತ್ವವನ್ನ ಸೃಷ್ಟಿ ಮಾಡೋದಕ್ಕೆ ನಿಮ್ಮ ಜೀವನದಲ್ಲಿ ಯಾವ ತರಹದ ಚಟುವಟಿಕೆಗಳನ್ನ ನೀವು ಪ್ರಾರಂಭ ಮಾಡಬೇಕು, Continue ಮಾಡಬೇಕು, Stop ಮಾಡಬೇಕು. So in fact start writing as a ಒಂದು ಬುಕ್ ಅಲ್ಲಿ ಮೂರು ಕಾಲಮ್ ಮಾಡ್ಕೊಳ್ಳಿ, Start, Continue, Stop, ಮೂರು ಕಾಲಮ್ ಬರ್ಕೊಳ್ಳೋದು. ಅಂಡ್ ಪುಸ್ತಕವನ್ನ ನೀವು ಅಡ್ಡಕ್ಕೆ ಇಟ್ಕೊಂಡ್ರೆ ಉತ್ತಮ, ನಿಮ್ಗೆ ಜಾಸ್ತಿ ಬರೀಲಿಕ್ಕೆ ಅದರಲ್ಲಿ ಅವಕಾಶ ಆಗುತ್ತೆ. ಸೊ ಈ ತರದ ಪುಸ್ತಕ ತಗೊಂಡ್ರೆ ಹೀಗ್ ಬರೆಯೋ ಬದಲು ಒಂದು ಎರಡು ಈ ತರ ಬರೆಯೋ ಬದಲು ಈ ತರ ಇಟ್ಕೊಂಡು ಇದೊಂದು ಕಾಲಮ್, ಇದೊಂದು ಕಾಲಮ್, ಇದೊಂದು ಕಾಲಮ್, ಇಲ್ಲಿ ಮೇಲೆ Start ಅಂತ ಬರೀರಿ, Continue ಅಂತ ಬರೀರಿ, ಆಮೇಲೆ Stop ಅಂತ ಬರೀರಿ. So this is the homework for today. ಇವತ್ತಿಗೆ ನೀವು ಮಾಡ್ಬೇಕಾದಂಥದ್ದು ನಿಮ್ಗೆ ಅನುಕೂಲ ಆಗೋ ತರ you write down all what is ನಿಮ್ಗೆ ಎಲ್ಲ ಗೊತ್ತಿದೆ.
ಧ್ಯಾನ ಮಾಡಬೇಕು, ಮೆಡಿಟೇಷನ್ ಮಾಡಬೇಕು, ಸಾರಿ ಎಕ್ಸಸೈಸ್ ಮಾಡಬೇಕು, ಪುಸ್ತಕ ಓದ್ಬೇಕು, ಪ್ರತಿದಿನ ಗೋಲನ್ನ ಬರಿಬೇಕು, ಗೋಲನ್ನ ಕೇಳಿಸ್ಕೊಳ್ಬೇಕು, ಆರ್ ಎನಿಥಿಂಗ್ ಎಲ್ಸ್. ನಿಮ್ಮ ಆಫೀಸ್ನಲ್ಲಿ ನಿಮ್ಗೆ ಪ್ರಮೋಷನ್ ಬರಬೇಕು ಅಂತಂದ್ರೆ, ಸ್ಕಿಲ್ ಡೆವಲಪ್ಮೆಂಟ್ ಮಾಡ್ಬೇಕು ಅಂತಂದ್ರೆ, ಎಕ್ಸೆಲ್ ಶೀಟ್ ಬಗ್ಗೆ ನಿಮ್ಗೆ ಗೊತ್ತಾಗ್ಬೇಕು ಅಂತಂದ್ರೆ, ಸೇಲ್ಸ್ ಸ್ಕಿಲ್ ಬರ್ಬೇಕು ಅಂತಂದ್ರೆ, Healing ಸ್ಕಿಲ್ ಬರ್ಬೇಕು ಅಂತಂದ್ರೆ ಏನೇನ್ ಮಾಡ್ಬೇಕು ನಿಮ್ಗೆ ಗೊತ್ತಿದೆ. ಹೊಸ ಕೋರ್ಸ್ ಅನ್ನ ಜಾಯಿನ್ ಆಗೋದು, ಹೊಸ ಕೋಚ್ಗೆ ನೀವು ಸೈನ್ ಅಪ್ ಮಾಡೋದು, ಕೋಚಿಂಗ್ ಕೋಚಿಂಗ್ಗೆ ಜಾಯಿನ್ ಆಗೋದು, ಹೊಸ ಟ್ರೈನಿಂಗ್ ತಗೊಳ್ಳೋದು, ಆಲ್ the start. Continue ಏನು, ನೀವೇನ್ ಮಾಡ್ತಾ ಇದ್ದೀರಿ ಅದನ್ನೇ ಬರ್ಕೊಳ್ತಾ ಹೋಗೋದು. ಆಲ್ರೆಡಿ ಮಾಡ್ತಾ ಇರುವಂತದ್ದು ಅದನ್ನ ಕಂಟಿನ್ಯೂ ಮಾಡೋದು. ಫ್ಯಾಮಿಲಿ ಜೊತೆಗೆ ಜಾಸ್ತಿ ಸಮಯವನ್ನ ಕೊಡ್ತಾ ಇದ್ದೀರಿ, ಅದನ್ನ ಕಂಟಿನ್ಯೂ ಮಾಡಬೇಕು. ಫಾರ್ ಎಕ್ಸಾಂಪಲ್, ಮೊಬೈಲ್ ನಲ್ಲಿ ಜಾಸ್ತಿ ಹೊತ್ತು ಮಾತಾಡ್ತಾ ಇಲ್ಲ, ಅದನ್ನ ನೀವು ಕಂಟಿನ್ಯೂ ಮಾಡಬೇಕು. And every day you are walking, walking ಅನ್ನ ಕಂಟಿನ್ಯೂ ಮಾಡಬೇಕು. Say if you are already reading, ಓದ್ತಾ ಇದ್ದೀರಿ ಅಂತಂದ್ರೆ ಅದನ್ನ ಕಂಟಿನ್ಯೂ ಮಾಡಬೇಕು. All these things will come here. And last thing, ಯಾವ್ದನ್ನ Stop ಮಾಡಬೇಕು. Because to start something ನಮ್ಮಲ್ಲಿ ಲಿಮಿಟೆಡ್ ಟೈಮ್ ಇರೋದು, ಇಪ್ಪತ್ನಾಲ್ಕು ಗಂಟೆ ಎಲ್ಲರಿಗೂ ಎಲ್ಲರಿಗೂ ಕೂಡ. ಸೊ ಇದನ್ನ Stop ಮಾಡಿದಾಗ ಇಲ್ಲಿ ನಾವು ಆಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಫಾರ್ ಎಕ್ಸಾಂಪಲ್, ಪ್ರತಿನಿತ್ಯ ರಾತ್ರಿ ನೀವು ನಿದ್ದೆ ಕಮ್ಮಿ ಮಾಡ್ತಾ ಇದ್ದೀರಿ ಅಂತ ಅನ್ಕೊಳ್ಳಿ. ನಿಮ್ಗೆ ಜಾಸ್ತಿ ಕರೆಕ್ಟ್ ಆಗಿ ನಿದ್ದೆ ಬರ್ತಾ ಇಲ್ಲ, ಅಥವಾ ಜಾಸ್ತಿ ನಿದ್ದೆ ಮಾಡ್ಲಿಕ್ಕೂ ಟೈಮ್ ಇಲ್ಲ, ಆ ತರದವರು you should stop doing so many other things. ಯಾವುದು ಗ್ಯಾಜೆಟ್ಸ್ ಅನ್ನ ನೋಡೋದು, ಲಾಸ್ಟ್ ಒನ್ ಅವರ್ ವಿಡಿಯೋ ನೋಡದೆ ಇರುವಂತದ್ದು, ಇನ್ಸ್ಟಾಗ್ರಾಮ್ ವಿಡಿಯೋಸ್ ಎಲ್ಲ ನೋಡದೆ ಇರುವಂತದ್ದು, ರೀಲ್ಸ್ ನೋಡದೆ ಇರುವಂತದ್ದು. ಆ ಟೈಮ್ ಅನ್ನ we use it here. Starting first block ನಲ್ಲಿ ಹೆಚ್ಚು ಸಮಯವನ್ನು ತಗೊಳ್ಳೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. So this is the homework for today. ಇವತ್ತಿನ ಹೋಮ್ವರ್ಕ್ ಅನ್ನ ಮಾಡೋದಕ್ಕೆ ಈ ಎಕ್ಸಸೈಸ್ ನಿಮ್ಗೆ ಅನುಕೂಲ ಮಾಡಿಕೊಡುತ್ತೆ. ಅಂಡ್ the second part, ಇವತ್ತಿನ ಟಾಸ್ಕ್ ನಲ್ಲಿರುವ, ಇವತ್ತಿನ ವಿಡಿಯೋದಲ್ಲಿರುವಂತದ್ದು, it is about our time management. ನಮ್ಮ ಸಮಯವನ್ನ ನಾವು ಹೇಗೆ ಚೆನ್ನಾಗಿ ಬಳಸ್ಕೊಳ್ಬಹುದು ಅನ್ನೋದನ್ನ ನಾವು ಈಗ ತಿಳ್ಕೊಳ್ಳೋಣ. We have every all of us have the time twenty four hours, ಇಪ್ಪತ್ನಾಲ್ಕು ಗಂಟೆ ಇದೆ. ಇದರಲ್ಲಿ ಮೂರು ತರಹದ ಟೈಮ್ ಇದೆ. ಮೊದಲು ಒಂದು ಸಾತ್ವಿಕ್ ಟೈಮ್, ಇನ್ನೊಂದು ರಾಜಸಿಕ್ ಟೈಮ್, ಇನ್ನೊಂದು ತಾಮಸಿಕ್ ಟೈಮ್. ಈ ಟೈಮಿಂಗ್ ನ ಮನಸ್ಸಲ್ಲಿ ಇಟ್ಕೊಂಡು ಕೂಡ ನಿಮ್ಮ ಚಟುವಟಿಕೆಗಳನ್ನ ನೀವು ವಿಭಾಗ ಮಾಡೋದು ತುಂಬಾ ಮುಖ್ಯ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಬೆಳಗ್ಗೆ ಎಂಟು ಗಂಟೆಯ ತನಕ ಇದು ಸಾತ್ವಿಕ್ ಸಮಯ. ಅಂದ್ರೆ ನಾವು ಧ್ಯಾನ ಮಾಡೋದಕ್ಕೆ, ಹೊಸ ವಿಚಾರ ಕಲಿಯೋದಿಕ್ಕೆ, ಇಂಟ್ರಾಸ್ಪೆಕ್ಷನ್ ಮಾಡೋದಕ್ಕೆ, ಅಂದ್ರೆ ಮನಸ್ಸಿನ ಒಳಗಡೆ ಇಣುಕಿ ನೋಡೋದಕ್ಕೆ ಇದು ಅತ್ಯುತ್ತಮವಾದಂತಹ ಸಮಯ, ಸಾತ್ವಿಕ ಸಮಯ. ಬೆಳಗ್ಗೆ ಎಂಟು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ತನಕ ಇದು ರಾಜಸಿಕ್ ಸಮಯ. ರಾಜಸಿಕ ಅಂತಂದ್ರೆ activity, anything to do moving your body, ನಿಮ್ಮ mind and your in a state of moving. ಕೆಲಸ ಆಗ್ತಾ ಇದೆ, ನೀವು ನೀವು ವರ್ಕ್ಗೆ ಹೋಗ್ತೀರಾ, ಬಿಸ್ನೆಸ್ ಮಾಡ್ತೀರಾ, ಕೃಷಿಗೆ ಹೋಗ್ತೀರಾ. This is the time to do work, ಅಂದ್ರೆ actual physical work, and you are on the move basically. ಸಂಜೆ ನಾಲ್ಕು ಗಂಟೆ ನಂತರ ಮತ್ತೆ ಎಂಟು ಗಂಟೆ ತನಕ we are back to sattvic time. ಮತ್ತೆ ಇದೊಂದು ಸಾತ್ವಿಕ್ ಟೈಮ್, ಇನ್ನೊಂದು slot. Sattvic is two slots, ಬೆಳಗ್ಗೆ ನಾಲ್ಕು ಗಂಟೆಯಿಂದ ಎಂಟು ಗಂಟೆ, ಮತ್ತೆ ಸಂಜೆ ಹೊತ್ತು ನಾಲ್ಕರಿಂದ ಎಂಟು ಗಂಟೆ. ಸೊ ಟೂ ಟೈಮ್ ಸ್ಲಾಟ್ಸ್ ನಲ್ಲಿ ಸಾತ್ವಿಕ್ ಆಕ್ಟಿವಿಟೀಸ್ ಮಾಡೋದು. Sattvic is more of going internal, meditation ಮಾಡೋದು, ಸ್ಟ್ರೇಂಜರ್ ಸೀಕ್ರೆಟ್ ಕೇಳಿಸ್ಕೊಳ್ಳೋದು, ವಾಟರ್ ಚಾರ್ಜಿಂಗ್ ಮಾಡೋದು, ಗೋಲ್ ರೈಟಿಂಗ್ ಮಾಡೋದು. ಆಲ್ these activities internally ನಾವೇನ್ ಮಾಡ್ಬೇಕು, ಹೊರ ಜಗತ್ತಿಗೆ ಆ ಏನು ಸೃಷ್ಟಿ ಮಾಡೋದಕ್ಕೆ ಉಪಯೋಗಿಸುವಂತಹ ಆಕ್ಟಿವಿಟೀಸ್ ಗಳನ್ನ ಸಾತ್ವಿಕ್ ಟೈಮ್ ಅಲ್ಲಿ ಮಾಡೋದು. ರೈಟ್ ನೈಟ್ ಎಂಟು ಗಂಟೆ ನಂತರ it is tamasic time. If you have observed, so ರಾತ್ರಿ ಎಂಟರಿಂದ ಬೆಳಗ್ಗೆ ನಾಲ್ಕು ತನಕ tamasic time. Tamasic time is for rest, ನಿದ್ದೆ ಮಾಡೋದಕ್ಕೆ, ಟು ರಿಜುವನೇಟ್ ಅವರ್ ಸೆಲ್ಫ್, ನಮ್ಮನ್ನ ನಾವು ರಿಜುವನೇಟ್ ಮಾಡ್ಕೊಳ್ಳೋದಕ್ಕೆ. ಸೊ the best suggestion, ಎಂಟು ಗಂಟೆ ನಂತರ ರಾತ್ರಿ no T V, no laptop and no mobile. Because ಎಂಟು ಗಂಟೆ ನಂತರ ನಮ್ಮ ಮೈಂಡ್ಗೆ ನಾವು ಎಕ್ಸ್ಟ್ರಾ ಇನ್ಫಾರ್ಮೇಶನ್ ಕಳ್ಸೋದನ್ನ Stop ಮಾಡ್ಬೇಕು. The body, mind, everything goes, starts repairing, repairing ಕೆಲಸ ಅಲ್ಲಿ Start ಆಗುತ್ತೆ. So it is rest and not even food. Food intake ಅನ್ನ ಕೊಡ್ಕೊಡ್ಬಾರ್ದು. There is no input basically. Already ಏನೇನ್ ಇನ್ಪುಟ್ ಕೊಟ್ಟಿದೀವಿ ಅದನ್ನ ಡೈಜೆಸ್ಟ್ ಮಾಡುವಂತ ಸಮಯ. It is a time for cleaning, repairing, digesting. I hope you got it. So ಬೆಳಗ್ಗೆ ನಾಲ್ಕು ಗಂಟೆ ತನಕ ಆ ಕೆಲಸ ನಡೀತದೆ. ಈಗ ನೀವು ಮಾಡ್ತಾ ಇರುವಂತಹ Start Stop ಕಂಟಿನ್ಯೂನಲ್ಲಿ ಇನ್ ಕೇಸ್ ಯಾವುದೋ ಒಂದು ಕೆಲಸ ನೀವು ಮಾಡ್ತಾ ಇದ್ರಿ, ಯಾವುದೋ ಸಮಯಕ್ಕೆ ಮಾಡ್ತಾ ಇದ್ದೀರಿ, but the timing is mismatched ಅಂತ ಆದ್ರೆ you can change the time. ಆ ಟೈಮಿಂಗ್ ಅನ್ನು ಕೂಡ ನೀವು ಚೇಂಜ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಮೆಡಿಟೇಷನ್ ನೀವು ಇವಾಗ ಹನ್ನೆರಡು ಗಂಟೆಗೆ ಮಾಡ್ತಾ ಇದ್ದೀರಿ ಅಂತ ಅನ್ಕೊಳ್ಳಿ ಮಧ್ಯಾಹ್ನ. That is also good time, is a ಸಂಧ್ಯಾ ಕಾಲ ಅಂತ ಹೇಳ್ತಾರೆ. But you may want to shift it to sattvic time. Sattvic ಟೈಮಿಗೆ ಅದನ್ನು ನೀವು ಶಿಫ್ಟ್ ಮಾಡುವಂತ ಪ್ರಯತ್ನ ಮಾಡ್ಬೋದು. ಸಾತ್ವಿಕ್ ಯಾವುದು? ಬೆಳಗ್ಗೆ ನಾಲ್ಕರಿಂದ ಎಂಟು, ಸಂಜೆ ಮತ್ತೆ ನಾಲ್ಕರಿಂದ ಎಂಟು, ಈ ಸಮಯಕ್ಕೆ ನೀವು ಅದನ್ನ ಶಿಫ್ಟ್ ಮಾಡ್ಕೊಳ್ಬೋದು. So depending on your life, your goals, ನಿಮ್ಮ ಗೋಲ್ಸ್ಗಳು ಏನಿದೆಯೋ, ನಿಮ್ಮ ಲೈಫ್ ಮತ್ತೆ ನಿಮ್ಮ ಮನೆಯವರ ಟೈಮಿಂಗ್ ಅನ್ನ ಕೂಡ ನೋಡ್ಕೊಂಡು ಡಿಸೈನ್ your life, ನಿಮ್ಮ ಲೈಫ್ ಅನ್ನು ಡಿಸೈನ್ ಮಾಡ್ಕೊಳ್ತಾ ಬನ್ನಿ.
so that your activities will have a progress in your life. ನಿಮ್ಮ ಲೈಫ್ ಅಲ್ಲಿ ಪ್ರೋಗ್ರೆಸ್ ಬರೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ, ನಿಮ್ಮ ಲೈಫ್ ಇಂದ ಇತರರಿಗೆ ತೊಂದರೆ ಆಗ್ಬಾರ್ದು, ಅದನ್ನ ಕೂಡ ನೀವು ನೋಡ್ಕೊಳ್ಳಿ. So that that is a minimal intervention with others. ಬೇರೆಯವ್ರ ಜೊತೆಗೆ ಮಿನಿಮಲ್ ಆಗಿ ನೀವು ಡಿಸ್ಟರ್ಬೆನ್ಸ್ ಕೊಡೋ ತರ. ಅಂಡ್ ಆಫ್ ಕೋರ್ಸ್ ನಮ್ಮಲ್ಲಿ ಅನ್ಕಂಡೀಷನಲ್ ಲವ್ ತಂದ್ಕೊಳ್ಳೋದು, ಹೊಸ ವಿಚಾರ ಕಲಿತಾ ಹೋಗುವಂಥದ್ದು. When you start doing that, ನಮ್ಮ ಆತ್ಮ ಆಟೋಮೆಟಿಕಲಿ ಇವಲ್ಯೂಷನ್ ಪಾತಿಗೆ ಹೋಗ್ತಾ ಹೋಗುತ್ತೆ. It will start blooming from inside. ನಾವೆಲ್ಲರೂ ಕೂಡ ಆತ್ಮ ಸ್ವರೂಪಿಗಳು. ನಮ್ಮ ಆತ್ಮದಲ್ಲಿ ಆ ಎಲ್ಲರಲ್ಲಿ ಒಂದು ಶಕ್ತಿ ಇದ್ದೇ ಇದೆ. ಇನ್ಫ್ಯಾಕ್ಟ್ ಒಂದೇ ತರಹದ ಶಕ್ತಿ ಇದೆ ಎಲ್ಲರಲ್ಲಿಯೂ ಕೂಡ. ಅದಕ್ಕೆ ನಾವು ಎಷ್ಟು ಅವಕಾಶ ಕೊಡ್ತೀವಿ, ಎಷ್ಟು ಸಮೃದ್ಧತೆಗೆ ನಮ್ಮನ್ನ ನಾವು ಒಡ್ಡಿಕೊಳ್ತೀವಿ, ಅದರ ಪ್ರಕಾರ ನಮ್ಮ ಆತ್ಮ ಬ್ಲೂಮ್ ಆಗ್ತಾ ಹೋಗುತ್ತೆ. It will start blooming from inside. ಒಳಗಡೆಯ ಅಂತರಂಗದ ಜ್ಯೋತಿ ಪ್ರಜ್ವಲಿತ ಆಗ್ತಾ ಹೋಗ್ತದೆ. And that fire will start spreading outside. ಹೊರಗಡೆ ಜಗತ್ತಿನ ಜೊತೆಗೆ ನಾವು ಅದನ್ನ ಸ್ಪ್ರೆಡ್ ಮಾಡೋದಕ್ಕೆ ಅನುಕೂಲ ಆಗತ್ತೆ. ಸೊ ಟು ರೀಕ್ಯಾಪ್, ಇವತ್ತಿನ ಸೆಷನ್, ಇವತ್ತಿನ ವಿಡಿಯೋದಲ್ಲಿ the first part we have seen old new versus new you. ನಾವು ಈ ಹಿಂದೆ ನಮ್ಮ ಲೈಫಲ್ಲಿ ಆದಂತ ಎಲ್ಲ ಘಟನೆಗಳನ್ನು ಒಂದು ಸೈಡ್ ಅಲ್ಲಿ ಬರ್ಕೊಳ್ಳೋದು, ಅಂಡ್ ನ್ಯೂ you ಏನ್ ಆಗ್ಬೇಕು ಅನ್ನೋದನ್ನ ರೈಟ್ ಸೈಡ್ ಆಗಿ ಬರ್ಕೊಳ್ಳೋದು. ಈಗ ನೀವು ಮೇಕ್ ಟೂ ಕಾಲಮ್ಸ್, ಎರಡು ಕಾಲಮ್ ಬರ್ಕೊಳ್ಳಿ. On the left side old you, ನಿಮ್ಮ ಹತ್ರ ದುಡ್ಡಿಲ್ಲ, ನಿಮ್ಮ ಹತ್ರ ನಿಮ್ಮ ರಿಲೇಶನ್ಶಿಪ್ ಸರಿ ಇಲ್ಲ, ನಿಮ್ಗೆ ಕೆಲಸಗಳು ಸಿಗ್ತಾ ಇಲ್ಲ ಕರೆಕ್ಟ್ ಆಗಿ, ಕಾಂಟ್ರಾಕ್ಟ್ಸ್ ಗಳು ಸಿಗ್ತಾ ಇಲ್ಲ, ಬಿಸ್ನೆಸ್ ಇಂಪ್ರೂವ್ ಆಗ್ತಾ ಇಲ್ಲ, ಕೃಷಿಯಲ್ಲಿ ನಿಮ್ಗೆ ಲಾಸ್ ಆಗ್ತಾ ಇದೆ, all that is old you. ನಿಮ್ಮಲ್ಲಿ ಲಾಟ್ ಆಫ್ ಪಾಸ್ಟ್ ಬಿಲೀಫ್ಸ್ ಇದೆ, ಪಾಸ್ಟ್ ಘಟನೆಗಳು ನಿಮ್ಮಲ್ಲಿ ನಡೆದಿದೆ. And of course you have learn so many things. ಅದರಲ್ಲಿ ಸಾಕಷ್ಟು ಪಾಠಗಳು ಕೂಡ ನಿಮ್ಗೆ ಬಂದಿದೆ. Write down everything there in the old old you. But ಅದರಿಂದ write down empowering people, empowering experiences. Empowering ಅಂದ್ರೆ ನಿಮ್ಗೆ ಖುಷಿ ಕೊಡುವಂಥದ್ದು, ಅದರಿಂದ ಏನು ನೀವು ಕಲ್ತಿರುವಂಥದ್ದು ಅದನ್ನ ಅದರಲ್ಲಿ ಪಿಕ್ ಮಾಡ್ಕೊಂಡು use it for the new you. Old you ನಲ್ಲಿ ಒಂದು ಸೆಟ್ ಅಂಡ್ ನ್ಯೂ you ನಲ್ಲಿ ಇನ್ನೊಂದು ಸೆಟ್. ಸಪೋಸ್ ನಿಮ್ಗೆ ಡ್ರೈವಿಂಗ್ ಬರ್ತಾ ಇಲ್ಲ, this is part of old new, and driving ಕಲೀಲಿಕ್ಕೆ ಇಷ್ಟಪಡ್ತೀರಿ, so it becomes part of new you. ನಿಮ್ಗೆ ಡ್ರೈವಿಂಗ್ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? You will start learning. ಲರ್ನಿಂಗಿಗೆ ಸಮಯ ಕೊಡ್ಬೇಕು. So add one activity in the start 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 section ನಲ್ಲಿ finding a driving school, driving school ಅನ್ನ ಫೈಂಡ್ ಔಟ್ ಮಾಡೋದು, this is your activity. ಆ ಡ್ರೈವಿಂಗಿಗೆ ಸಮಯ ಕೊಡೋದು, ಕಲೀಲಿಕ್ಕೋಸ್ಕರ ಸಮಯ ಕೊಡೋದು ಒಂದು ಆಕ್ಟಿವಿಟಿ. ಸ್ಟಾರ್ಟ್. ಸೇ ನಿಮ್ಗೆ ಡ್ರೈವಿಂಗ್ ಬರುತ್ತೆ, ಸ್ವಿಮ್ಮಿಂಗ್ ಬರ್ತಿಲ್ಲ ಅನ್ಕೊಳ್ಳಿ, and you want to start swimming. Swimming start ಮಾಡ್ಬೇಕು ಅಂತಂದ್ರೆ again you write down finding a swimming place, ಮತ್ತೆ ಆ ಸ್ವಿಮ್ಮಿಂಗ್ ಕ್ಲಾಸಸ್ಗಳಲ್ಲಿ ಎನ್ರೋಲ್ ಆಗೋದು. This is your start activity. So like this, design your life based on your old you and new you. Old you ನಿಮ್ಗೆ ಗೊತ್ತಿದೆ, what you do not want or you want to forget or you want to change. New you ನಿಮ್ಗೆ ಫ್ರೆಶ್, ಹೊಸ ರೀತಿಯಲ್ಲಿ ನಿಮ್ಮ ಜೀವನ ನಡೆಸೋದಕ್ಕೆ ಅನುಕೂಲ ಆಗುವಂತಹ ಎಲ್ಲ ವಿಚಾರಗಳನ್ನ ನ್ಯೂ you ನಲ್ಲಿ ಬರ್ಕೊಳ್ಳಿ. So it's like a battle between two two yous. ಹಳೆಯ ಯು ನಿಂದ ಹೊಸ you win ಆಗ್ಬೇಕು. The new you will be a winner compare to old you. And this we target ಇದು ಒನ್ ಪರ್ಸೆಂಟ್ ಎವ್ರಿ ಡೇ. ಒಂದು ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆಗುವಂಥದ್ದು ನಮ್ಮ ಪ್ರಯತ್ನ. If you completely change all together ಮಾಡ್ತೀವಿ ಅಂತಂದ್ರೆ ಆರಂಭ ಶುರುದಲ್ಲಿ Start ಮಾಡ್ತೀವಿ, after few days will slow down, you will not succeed, ಕಷ್ಟ ಆಗುತ್ತೆ ಮಾಡೋದು. So the target is also to improve one percent, ಕೇವಲ one percent. But I request you to do this exercise today. ಇವತ್ತು ಮಾಡಿ. ಯಾವುದು? Old you, new you and start, continue, stop. ಈ ಎಕ್ಸರ್ಸೈಸ್ ಅನ್ನ ಮಾಡಿ. And once you are ready, start following. ಅದನ್ನ ನೀವು ಫಾಲೋ ಮಾಡ್ಬೋದು. In fact, how you can organise, mobile ನಲ್ಲೇನೆ ಗೂಗಲ್ ನ ಕ್ಯಾಲೆಂಡರ್ ಇದೆ. ಆ ಕ್ಯಾಲೆಂಡರ್ ನಲ್ಲಿ ಹೊಸ ಆಕ್ಟಿವಿಟೀಸ್ ಅನ್ನ ಯಾವ ಟೈಮಿಗೆ ಏನ್ ಆಕ್ಟಿವಿಟಿ, ಏನ್ ಚಟುವಟಿಕೆ ಮಾಡ್ತೀರಿ ಅನ್ನೋದನ್ನ ಗೂಗಲ್ ನಲ್ಲಿ ನೀವು ಫಿಕ್ಸ್ ಮಾಡ್ಕೊಂಡ್ರೆ ಒಳ್ಳೇದು. This is a technique from the billionaires. Billionaires ಗಳು ಅದೇ ತರದ ಟೆಕ್ನಿಕ್ ಅನ್ನ ಮಾಡೋದು. ಸೊ ವಾಕಿಂಗ್ ಮಾಡ್ಬೇಕು, ಯಾವ ಹೊತ್ತಿಗೆ ಮಾಡ್ಬೇಕು? I will do it at seven A M. So seven A M walking ಅಂತ ಬರ್ಕೊಳ್ಳೋದು, ಆರ್ ಎಕ್ಸರ್ಸೈಸ್ ಸೂರ್ಯ ನಮಸ್ಕಾರ ಅಂತ ಬರ್ಕೊಳ್ಳೋದು. And you do that every day, ಪ್ರತಿನಿತ್ಯ ಅದನ್ನ ಮಾಡ್ತಾ. ಸೊ ವಿತ್ that said, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. You start with the old and new reflection ಮಾಡ್ಕೊಳ್ಳಿ. And then depending on that ನಿಮ್ಮ ಪ್ರತಿದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನ ಸತ್ವ, ರಜಸ್ಸು ಮತ್ತು ತಮಸ್ಸು ಈ ಮೂರು ವಿಧಗಳಲ್ಲಿ ಡಿವೈಡ್ ಮಾಡಿಕೊಂಡು ನಿಮ್ಮ ಟೈಮ್ ಟೇಬಲ್ ಅನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. Start, Continue ಮತ್ತೆ Stop ಈ ಆಕ್ಟಿವಿಟಿಯನ್ನ ಕಂಪ್ಲೀಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ, thank you, Jai Gurudev.